ಈ ಕರಾವಳಿ ಪ್ರದೇಶ ಅಂದರೆ ಕೋಮುಗಲಭೆ ಪ್ರದೇಶ ಅಂತ ಹೇಳಿ ಹೇಳ್ತಾರೆ. ಆದರೆ ಎಷ್ಟರ ಮಟ್ಟಿಗೆ ಕೋಮುಗಲಭೆ ಅಂತ ನನಗೆ ಗೊತ್ತಿಲ್ಲ ಇನ್ನೂವರೆಗೂ. ಯಾಕೆಂದರೆ ನನಗೆ ಅನಿಸ್ತಾ ಹಾಗೆ ಈ ಒಂದು ಪ್ರಚಾರನೇ ಇದು ಕೋಮುಗಲಭೆಕ್ಕಿಂತ ಜಾಸ್ತಿ ಪ್ರಚಾರನೇ ಆಗಿದೆ ಅಂತೇಳಿ ನನಗೆ ಅನಿಸ್ತದೆ. ಇದಕ್ಕೆ ಕಾರಣ ಬರೀ ಮಾಧ್ಯಮದವರು ಅಂತ ಅಲ್ಲ ಹೇಳೋದಲ್ಲ, ನಾನು ಮಾಧ್ಯಮದವ್ರನ್ನ ನಾನು ದೂಷಿಸಲ್ಲ. ಇಲ್ಲಿ ಅಂತ ಇರತಕ್ಕಂಥ ವ್ಯವಸ್ಥೆಗಳಿರ್ಬೋದು ಅಂತ ಅನಿಸುತ್ತೆ. ಆದರೆ ಒಳ್ಳೆ ಕೆಲಸಗಳಾಗೋದು ಭಾಳ ಲೇಟ್ ಆಗ್ತದೆ, ನೆಗೆಟಿವಿಟಿ ಭಾಳ ಭಾಳ ಬೇಗ ಸ್ಪ್ರೆಡ್ ಆಗ್ತದೆ. ನೀವೇ ಮಾಧ್ಯಮದಲ್ಲಿ ಹಾಕಲೇಬೇಕು ಅಂತ ಮಾಧ್ಯಮದಲ್ಲಿ ಹಾಕ್ದೇನೂ ಸ್ಪ್ರೆಡ್ ಆಗ್ತದೆ. ಒಂದು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ನಾವು ಸರಿಯಾಗಿ ಇಡದೇ ಇದ್ದರೆ ಯಾವುದೇ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಹಿನ್ನಡೆ ಆಗ್ತದೆ. ಹಾಗಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಎಲ್ಲ ಒಂದು ಸರ್ವತೋಮುಖ ಬೆಳವಣಿಗೆಯಲ್ಲಿ ಒಂದಕ್ಕೊಂದು ಅಂಟುಕೊಂಡಿರ್ತದೆ. ಹಾಗಾಗಿ ನಾವು ಕಾನೂನು ಮತ್ತು ಸುವ್ಯವಸ್ಥೆಗೆ ಅತಿ ಅವಶ್ಯವಾದ ಒಂದು ಗಮನ ಕೊಡಬೇಕು. It is ಸಂಚಾರಿ ವ್ಯವಸ್ಥೆ ಬಗ್ಗೆ mangaluru ನಗರದಲ್ಲಿ ತಮಗೆ ಗೊತ್ತಾದಂಗೆ mangaluru ಟೋಪೋಗ್ರಫಿ ಆಗಿದೆ ಅಂತ ಗೊತ್ತಿದೆ. ಇದರಲ್ಲಿ there is no scope for the expansion of the ರೋಡ್ಗಳಲ್ಲಿ. ಎಲ್ಲ ಇಲ್ಲಿ ವರ್ಟಿಕಲ್ ಗ್ರೋತ್ ಇರ್ತದೆ, ಹಾರಿಜಾಂಟಲ್ ಗ್ರೋತ್ ಕಡಿಮೆ. ಇಲ್ಲಿ ಒಂದು ರೀಜನ್ ಇದರಿಂದ ಇದನ್ನು ಏನು ರೋಡ್ ಇದ್ದಾವೆ ಅದರಲ್ಲೇ ನಾವು ಸಂಚಾರಿ ವ್ಯವಸ್ಥೆನ ನಾವು ನಿರ್ವಹಣೆ ಮಾಡಬೇಕು. ಅದ್ರ ಜೊತೆಯಲ್ಲಿ ವೆಹಿಕಲ್ ಪಾಪ್ಯುಲೇಷನ್ ಪ್ರತಿನಿತ್ಯ ಒಂದು ವರ್ಷದಲ್ಲಿ 1 ಲಕ್ಷ ವಾಹನಗಳ ಏರಿಕೆ ಆಗ್ತಾ ಇದೆ. ಒಂದು ವರ್ಷಕ್ಕೆ 1 ಲಕ್ಷ ವಾಹನ ಏರಿಕೆ ಆಗ್ತಾ ಇದೆ. ಆ ಒಂದು ಗ್ರೋತಲ್ಲಿ ನಮ್ಮ ಇಲ್ಲಿ ಇನ್ಫ್ರಾಸ್ಟ್ರಕ್ಚರು ಡೆವಲಪ್ ಆಗ್ತಾ ಇಲ್ಲ. ಹಾಗಾಗಿ ನಾವು ಇವತ್ತಿನ ದಿವಸ ಸಂಚಾರಿ ವ್ಯವಸ್ಥೆಯಲ್ಲಿ ಬಹಳಷ್ಟು ಒಂದು ಕಂಜೆಷನನ್ನು ನೋಡ್ತಾ ಇದ್ದೀವಿ. ಡ್ರಗ್ಸ್ ಇದರಲ್ಲಿ ಕೂಡ ನಾವು ಬಹಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಮಾಧ್ಯಮದವರು ಬಹಳ ನಮಗೆ ಸಹಾಯ ಮಾಡಿದರು. ಒಂದು ಬಹಳ ಪರಿಣಾಮಕಾರಿಯಾಗಿ ಆ ಅಭಿಯಾನ ನಡೀತು. ಆ ಅಭಿಯಾನದ ಮೂಲಕ ಸಾಕಷ್ಟು ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ನಾವು ನಗರದ ಜನತೆಗೆ ಕೊಟ್ವಿ. ಬಹಳಷ್ಟು ಕಡೆಗಳಿಂದ ನಮಗೆ ಬಹಳಷ್ಟು ಒಳ್ಳೊಳ್ಳೆಯ ರೆಸ್ಪಾನ್ಸ್ಗಳು ಬಂದವು ಕೂಡ ಅಭಿಯಾನದಲ್ಲಿ. ಮತ್ತು ಇದೇ ರೀತಿ ಸಾಕಷ್ಟು ನಮಗೆ ಇನ್ಪುಟ್ಗಳು ಬರಲಿಕ್ಕೆ ಶುರುವಾಯಿತು. ಸೋರ್ಸ್ ಆಫ್ ಎಲ್ಲೆಲ್ಲಿ ನಡೀತಾ ಇದೆ ಅದರ ಇನ್ಫಾರ್ಮೇಷನ್ ಬರೋಕ್ಕೆ ಶುರುವಾಯಿತು. ಅದರಿಂದ ಹಾಗಾಗಿ ಸಾಕಷ್ಟು ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೀವಿ. ಪೆಡ್ಲರ್ಸ್ ಯಾರ್ಯಾರಿದೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಸರ್ವೆಲೆನ್ಸ್ ಕೂಡ ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ಮತ್ತು ಡ್ರಗ್ಸ್ನು ಕೂಡ ಒಂದು ಹಂತದಲ್ಲಿ ನಾವು ಕಂಟ್ರೋಲಲ್ಲಿ ಇಟ್ಟಿದ್ದೀವಿ ಆಗಿದೆ. ಇದೇ ರೀತಿ ನಾವು ಹೊಸ ಬೀಟ್ ಸಿಸ್ಟಮ್ ಅಂತ ಮಾಡಿದ್ದೀವಿ. ಅದರಲ್ಲೂ ಕೂಡ ನಾವು ಮುಂಚೆ ಬರೀ 70 ಬೀಟ್ ಇತ್ತು, ಈಗ 720 ಬೀಟ್ಗಳಾಗಿ ನಾವು ಪರಿವರ್ತನೆ ಮಾಡಿದ್ದೀವಿ. ಆ 720 ಬೀಟಿಗೂ ಒಬ್ಬೊಬ್ಬ ಆಫೀಸರ್ನ ಇನ್ಚಾರ್ಜ್ ಮಾಡಿದ್ದೀವಿ. ಹಾಗಾಗಿ ಅವರು ಬೀಟ್ನಲ್ಲಿ ನಾವೇನಾರು ಬೀಟ್ನಲ್ಲಿ ಏನಾದ್ರು ಸಮಸ್ಯೆ ಆದಾಗ ಆ ಬೀಟ್ ಪೀಸಿನೇ ಕೇಳ್ತೀವಿ, ಆ ಬೀಟ್ ಪೀಸಿನ ಜವಾಬ್ದಾರನ್ನಾಗಿ ಮಾಡ್ತೀವಿ ನಾವು. ನನಗೆ ಸದ್ಯಕ್ಕೆ ಇದು ಒಂದು ಮಾಧ್ಯಮಗಳಲ್ಲಿ ನಿನ್ನೆ ಬಂದಿರೋ ವಿಷಯ.
ಇದು ಅಫಿಷಿಯಲ್ ಆಗಿ ಇನ್ನೂ ನಮಗೆ ಕಮ್ಯುನಿಕೇಟ್ ಆಗಿಲ್ಲ. ಇಲ್ಲಿಗೆ ನಾನು ಬೆಳಗಿನ ಪ್ರಯತ್ನ ಮಾಡಿದೆ ಇನ್ನು ಅಫಿಷಿಯಲ್ ಆಗಿ ಕಮ್ಯುನಿಕೇಷನ್ ತಗೊಳ್ಳೋಕ್ಕೆ. ಅಫಿಷಿಯಲ್ ಇನ್ನೂ ನಮಗೆ ಕಮ್ಯುನಿಕೇಷನ್ ಬಂದಿಲ್ಲ. ಇದು ಒಂದ್ಸರಿ ಅಫಿಷಿಯಲ್ ಕಮ್ಯುನಿಕೇಷನ್ ಬಂದ ಕೂಡ ನಿಮಗೆ ನಾನು ಅಫಿಷಿಯಲ್ ಆಗಿ ಒಂದು ಕಮ್ಯುನಿಕೇಷನ್ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಮಾಧ್ಯಮಗಳಲ್ಲೇ ಬಂದಿರೋದ್ರಿಂದ ಇದು ಮಾಧ್ಯಮಗಳಲ್ಲೇ ನಾನು ಹೇಳಬೇಕಾಗ್ತದೆ ಅಷ್ಟೇ. ಇನ್ನು ಅಫಿಷಿಯಲ್ ಕಮ್ಯುನಿಕೇಷನ್ ನಮಗೆ ಇನ್ನೂ ಬರಬೇಕಿದು ಇದ್ರ ಬಗ್ಗೆ. ರವಿ ಪೂಜಾರಿ ಬಗ್ಗೆ ಈಗಾಗಲೇ ನಮ್ಮ mangaluru ನಗರದಲ್ಲಿ ಸುಮಾರು 30ಕ್ಕೂ ಅಧಿಕ ಕೇಸ್ಗಳು ದಾಖಲಾಗಿದ್ದಾವೆ. ಪ್ರಮುಖವಾದದ್ದು ಅಂದರೆ 2009ರಲ್ಲಿ ನೌಶಾದ್ ಮರ್ಡರ್ ಕೇಸ್ ಆಯಿತು, ನಮ್ಗೆ ಗೊತ್ತಿರ್ಬೋದು. ಅದರಲ್ಲೂ ಕೂಡ ಇವನು ಆರೋಪಿ ಇದ್ದಾನೆ. ಆವಾಗ ಇವನ ಮೇಲೆ ಸ್ಪ್ಲಿಟ್ ಅಪ್ ಚಾರ್ಜ್ ಶೀಟ್ ಆಗಿದೆ. ಆ case ended in conviction actually. But ಇವನ ಮೇಲೆ ಸ್ಪ್ಲಿಟ್ ಅಪ್ ಚಾರ್ಜ್ ಆಗಿದೆ ಮತ್ತು ಅದು ಇವ್ರು ಸಿಗದೇ ಇರೋದ್ರಿಂದ ಮತ್ತೆ ಇವ್ರ ಮೇಲೆ ಬೇರೆ ಸಪ್ರೇಟ್ ಟ್ರಯಲ್ ಆಗಬೇಕಾಗ್ತದೆ ಅದು. ಬಟ್ ಬೇರೆ ಅದರ್ ಅಕ್ಯೂಸ್ಡ್ಗಳಿಗೆಲ್ಲ ಇದು ಕನ್ವಿಕ್ಷನ್ ಆಗಿದೆ. ಅದೇ ರೀತಿ ಇನ್ನೊಂದು ಕೇಸು ಎಕ್ಸ್ಟಾರ್ಷನ್ ಕೇಸು, ಅದು ಕೂಡ
HML shipping agency.
ಯಾವುದು HML shipping ಅಂತ ಹೇಳಿ ಅದ್ರ ಬಗ್ಗೆ ಒಂದು ಆಗಿದ್ದದು, ಅದು ಎಕ್ಸ್ಟಾರ್ಷನ್ ಕೇಸು.
HML shipping agency.
ಅದು
2008.
8ರಲ್ಲಿ.